ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಅತಿ ಹೆಚ್ಚಾಗಿ ನೆಗೆಟಿವ್ ಆಗಿ ಟ್ರೋಲ್ ಆಗ್ತಿರೋ ಸ್ಪರ್ಧಿ ಅಂದರೆ ಅದು Ashwini ಗೌಡ ಅವರು. ಪ್ರತಿ ವಾರನೂ ಒಬ್ಬರಲ್ಲ ಒಬ್ಬರ ಮೇಲೆ ಟಾರ್ಗೆಟ್ ಮಾಡುತ್ತಾ ಪರ್ಸನಲ್ ಅಟ್ಯಾಕ್ ಮಾಡೋದಲ್ಲದೆ ಅವರ ಮೇಲೆ ಫಾಲ್ಸ್ ಅಲಿಗೇಷನ್ ಮಾಡ್ತಾ ಇದ್ದಾರೆ. ಇನ್ನು ಈ ವಾರ ಮೊದಲ ದಿನದಿಂದಲೂ ರಕ್ಷಿತಾ ಶೆಟ್ಟಿ ಅವರನ್ನ ಪರ್ಸನಲ್ ಅಟ್ಯಾಕ್ ಮಾಡಿ ಅಸಭ್ಯ ಪದಗಳನ್ನ ಬಳಸೋದಲ್ಲದೆ ಅವರ ಅವರ ವೃತ್ತಿಗೂ ಕೂಡ ಅವಮಾನ ಮಾಡಿದ್ದಾರೆ. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಇಂದು ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ರಕ್ಷಿತಾ ಪರ ನಿಂತು ನ್ಯಾಯವನ್ನ ಒದಗಿಸಿದ್ದಾರೆ. ಇನ್ನು ಕಿಚ್ಚ ಅವರ ಖಡಕ್ ವಾರ್ನಿಂಗ್ಗೆ Ashwini ಗೌಡ ಅವರು ಫುಲ್ ಶಾಕ್ ಆಗಿದ್ದಾರೆ. ಹಾಗಾದ್ರೆ ಬನ್ನಿ, ಕಿಚ್ಚ ಸುದೀಪ್ ಅವರು ಯಾವೆಲ್ಲ ವಿಚಾರಕ್ಕಾಗಿ Ashwini ಗೌಡ ಮೇಲೆ ಗರಂ ಆಗಿದ್ದಾರೆ ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, Ashwini ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರನ್ನ ಮೊದಲಿನಿಂದಲೂ ಟಾರ್ಗೆಟ್ ಮಾಡ್ತಲೇ ಬಂದಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ಬಂದ ಮೊದಲ ವಾರವೇ ಜಾನ್ವಿ ಹಾಗೂ Ashwini ಅವರು ಬಾಯಿಗೆ ಬಂದ ಹಾಗೆ ಬೈದು ಅವಮಾನ ಮಾಡಿದ್ರು. ಇದರ ಕುರಿತಾಗಿ ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ರಕ್ಷಿತಾ ಪರ ನಿಂತು ನ್ಯಾಯವನ್ನ ಕೊಡಿಸಿದ್ರು. ಇದೀಗ ಮತ್ತೆ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಪರ ನಿಂತಿದ್ದಾರೆ. ಹೌದು ಹೌದು ನಾನು ನೂರು ಸಿನಿಮಾಗಳನ್ನ ಮಾಡಿ ಇಲ್ಲಿವರೆಗೂ ಬಂದಿದ್ದೀನಿ. ನೀನು ಮಾಡಿರೋದು ಒಂದೇ ಒಂದು ಯೂಟ್ಯೂಬ್ ಚಾನಲ್, ಅದಕ್ಕೆ ಇಷ್ಟೊಂದು ಮೆರಿತಾ ಇದೆಯಾ? ನನ್ನಷ್ಟು ಸಾಧನೆ ಮಾಡೋಕೆ ನಿನಗೆ ಸಾಧ್ಯನೇ ಇಲ್ಲ. ನಾನು ನಲವತ್ತು ವರ್ಷದೊಳಗೆ ನೂರು ಸಿನಿಮಾಗಳನ್ನ ಮಾಡಿ ನನ್ನನ್ನು ನಾನು ಪ್ರೂವ್ ಮಾಡ್ಕೊಂಡಿದ್ದೀನಿ. ಆದರೆ ನೀನು ಮಾಡಿರೋದು ಕೇವಲ ಒಂದೇ ಒಂದು ಯೂಟ್ಯೂಬ್ ಚಾನಲ್. ನಿನಗೆ ನಾನು ಚಾಲೆಂಜ್ ಮಾಡ್ತೀನಿ, ನನ್ನಷ್ಟೇ ಸಿನಿಮಾಗಳನ್ನ ಮಾಡಿ ತೋರಿಸು ಎಂದು ಎಲ್ಲರ ಮುಂದೆ ರಕ್ಷಿತಾ ಅವರನ್ನ ಅವಮಾನ ಮಾಡಿದ್ದಾರೆ. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಇಂದು ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ Ashwini ಗೌಡ ಅವರಿಗೆ ಸರಿಯಾಗಿ ಬುದ್ಧಿವಾದವನ್ನ ತಿಳಿಸಿದ್ದಾರೆ. ಇಲ್ಲಿ ಯಾರೂ ಮೇಲು ಕೀಳು ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಒಂದೇ. ನಿಮ್ಮ ಪ್ರೊಫೆಷನಲ್ ಏನಿದ್ರು ಆಚೆ ಅಷ್ಟೇ. ಈ ಮನೆಗೆ ಬಂದ ಮೇಲೆ ನಾವು ಎಲ್ಲರನ್ನ ಒಂದೇ ರೀತಿ ನೋಡ್ತೀವಿ. ನೀವು ಹೇಳಿರೋ ಪ್ರಕಾರ ನೀವು ನಲವತ್ತು ವರ್ಷಗಳ ಕಾಲ ಕಷ್ಟಪಟ್ಟಿದ್ದಕ್ಕೆ ಈ ಒಂದು ಬಿಗ್ ಬಾಸ್ ಅವಕಾಶ ಸಿಕ್ಕಿದೆ. ಇದು ನಿಮ್ಮ ಸಾಧನೆಯಾದರೆ ಕೇವಲ ಇಪ್ಪತ್ತೈದು ವರ್ಷಕ್ಕೆ ಕನ್ನಡ ಭಾಷೆಯನ್ನು ಅರಿಯದ ಹುಡುಗಿ ಯಾವುದೋ ಊರಿಂದ ಬಂದು ಇಲ್ಲಿ ಒಂದೇ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಅತಿ ಚಿಕ್ಕ ಏಜಲ್ಲೇ ಸಾಧನೆ ಮಾಡಿ ಈ ಒಂದು ಬಿಗ್ ಬಾಸ್ ಅವಕಾಶವನ್ನ ಗಿಟ್ಟಿಸಿಕೊಂಡಿದ್ದಾರೆ. ನಿಮ್ಮ ಪ್ರಕಾರ ನಿಮ್ಮ ಜರ್ನಿ ಕಷ್ಟವಾಗಿದ್ದರೆ ಅವರ ಪ್ರಕಾರ ಅವರ ಜರ್ನಿಯು ಕೂಡ ಅಷ್ಟೇ ಕಷ್ಟವಾಗಿರುತ್ತೆ. ಅವರು ಕೂಡ ಕಷ್ಟಪಟ್ಟಿದ್ದಕ್ಕೆ ಈ ಒಂದು ಅವಕಾಶ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಪಡೆದುಕೊಂಡಿದ್ದಾರೆ. ಈ ಸಾಧನೆಯನ್ನು ಕೂಡ ನಾವೆಲ್ಲರೂ ಮೆಚ್ಚಲೇಬೇಕು. ಒಂದು ಸಿನಿಮಾ ಮಾಡುವುದು ಎಷ್ಟು ಕಷ್ಟನೋ ಯೂಟ್ಯೂಬ್ ಚಾನಲ್ನಲ್ಲಿ ಕೂಡ ತಮ್ಮನ್ನ ತಾವು ಗುರುತಿಸಿಕೊಳ್ಳೋದು ಅಷ್ಟೇ ಕಷ್ಟ. ಈ ಪ್ರಪಂಚದಲ್ಲಿ ಎಷ್ಟೋ ಜನ ಯೂಟ್ಯೂಬ್ ಚಾನಲ್ ಮಾಡ್ತಾರೆ, ಎಲ್ರಿಗೂ ಈ ಅವಕಾಶ ಸಿಗುತ್ತಾ? ಅಷ್ಟು ಕೋಟ್ಯಾಂತರ ಜನದಲ್ಲಿ ಇವರು ಅವಕಾಶವನ್ನ ಗಿಟ್ಟಿಸಿಕೊಂಡಿದ್ದಾರೆ ಅಂದ್ರೆ ಇದು ಎಲ್ಲರೂ ಮೆಚ್ಚಲೇಬೇಕಾದಂತ ಸಾಧನೆ. ಎಲ್ಲದನ್ನ ಅರಿತ ನೀವೇ ಈ ತರ ಎಲ್ಲ ಮಾತಾಡಿ ಇನ್ನಷ್ಟು ಚಿಕ್ಕವರಾಗ್ತೀರಾ. ಇಲ್ಲಿ ಯಾರ ಸಾಧನೆನೂ ದೊಡ್ಡದು ಅಲ್ಲ, ಚಿಕ್ಕದು ಅಲ್ಲ.
ನಿಮ್ಮ ಎಲ್ಲರಿಗೂ ಅರ್ಹತೆ ಇರೋದಕ್ಕೆ ಬಿಗ್ ಬಾಸ್ ಮನೆಗೆ ಕಳಿಸಿರೋದು. ಇಲ್ಲಿ ಬಂದ್ಮೇಲೆ ಎಲ್ಲ ಸ್ಪರ್ಧಿಗಳು ಕೂಡ ನನಗೆ ಒಂದೇನೆ. ನೀವು ನೂರು ಸಿನಿಮಾಗಳನ್ನ ಮಾಡಿದ್ದೀರಾ ಅಂತ ನಿಮ್ಮ ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತಾ ಇದೀವ ಇಲ್ಲ ಅವರು ಒಂದೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಿದ್ದಾರೆ ಅಂತ ಅವರನ್ನು ನಾವು ಕನ್ಸಿಡರ್ ಮಾಡ್ತಾ ಇಲ್ವಾ? ಇಲ್ಲಿ ಎಲ್ಲರೂ ಕೂಡ ಒಂದೇ. ನೀವು ನೂರು ಸಿನಿಮಾ ಮಾಡಿದ್ರು ಸರಿ, ಸಾವಿರ ಸಿನಿಮಾಗಳನ್ನ ಮಾಡಿದ್ರು ಸರಿ, ಬಿಗ್ ಬಾಸ್ ಮನೆಗೆ ಬಂದ್ಮೇಲೆ ನೀವೆಲ್ಲ ಕೂಡ ಒಂದು ಕಂಟೆಸ್ಟೆಂಟ್ಸ್ಗಳಷ್ಟೇ. ಇಲ್ಲಿ ಒಬ್ಬ ಕಂಟೆಸ್ಟೆಂಟ್ಸ್ಗೆ ಅವಮಾನ ಆದ್ರೆ ನಾನು ವಾಯ್ಸ್ ರೈಸ್ ಮಾಡಲೇಬೇಕಾಗತ್ತೆ. ನಿಮ್ಮೆಲ್ಲರ ರೆಸ್ಪಾನ್ಸಿಬಿಲಿಟೀಸ್ ನನ್ನದು. ಒಬ್ಬರ ಮೇಲೆ ಫಾಲ್ಸ್ ಅಲಿಗೇಷನ್ ಮಾಡೋದು, ಒಬ್ಬರನ್ನ ಹೀಯಾಳಿಸೋದು, ಒಬ್ಬರನ್ನ ಎಲ್ಲರ ಮುಂದೆ ಅವಮಾನ ಮಾಡಿದ್ರೆ ನಾನು ಮಾತ್ರ ನೋಡಿಕೊಂಡು ಸುಮ್ಮನೆ ಇರೋಲ್ಲ ಎಂದು Ashwini ಗೌಡ ಅವರಿಗೆ ರಕ್ಷಿತ ಪರ ನಿಂತು ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಸಪೋರ್ಟ್ ಯಾರಿಗೆ? ರಕ್ಷಿತಾ ಶೆಟ್ಟಿ ಅವರಿಗ ಇಲ್ಲ Ashwini ಗೌಡ ಅವರಿಗ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.